ನೀವೇನ್ ಹೇಳ್ತಿದ್ದೀರಾ?
ಈಗ
ಕೇಳೋಣ. ನೀವು ಫಸ್ಟ್ ಕಂಪ್ಲೇಂಟ್ ಕೊಡೋಣ, CCTV ನೋಡೋದು, ವೆರಿಫೈ ಮಾಡೋದು ಎಲ್ಲ ಮಾಡ್ತೀವಿ. ಅವನು ಸೀಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಅವ್ರು
ಆಯ್ತು, ಇವ್ನ ಮೇಲೆ ಏನು ಆಗ್ತಾರೆ ನೀವು ನೋಡ್ಕೊಂತೀರಾ? ಪೊಲೀಸವ್ರ ಜವಾಬ್ದಾರಿ ನೀವು ತಗೋತೀರಾ? ನಮಗೆ ಬೇರೆ ಪೊಲೀಸವ್ರ ಮೇಲೆ ನಂಬಿಕೆ ಇಲ್ಲಪ್ಪ, ನೀವು ತಗೋತೀರಾ?
ಅಣ್ಣ, ಒಳಗೆ
ಎಲ್ಲೋ ಸೈಡ್ ಈಗ ಇವನು ಇಲ್ಲೇ ನಡ್ಕೊಂಡ್ ಬರ್ತಾ ಇರೋದು, ಅಲ್ಲಿ ಬಂದು ಹೊಡೆದ ಅಂದ್ಬಿಟ್ಟು ಇನ್ನು ಅರ್ಧ ಗಂಟೆ ಬಿಟ್ಟು ಕಂಪ್ಲೇಂಟ್ ತಗೋತಾರೆ. ಅವ್ನು ಹೊಡೆದ ಆಮೇಲೆ
ಇದು ಸರಿ ಇದೆ, SP ಬರೋರು ಸರಿ ಇದೆ.
ಸರಿ ಇದೆ.
ಅಷ್ಟೇ ಹೇಳೋದು. ಈಗಾಗಲೇ ಎರಡನೇ ರಾಬ್ರಿ ಕೇಸ್ ಈ ವಾರದಲ್ಲಿ ಭದ್ರಾವತಿ ಇದ್ರ ಒಳೆ ಲಿಮಿಟ್ಸ್ ಅಲ್ಲಿ ಒಳೆ ಒಂದು ರಾಬ್ರಿ ಮಾಡೋರೆ.
ಅಣ್ಣ, ಜಿಮ್ಮಲ್ಲಿ ಹೊಡೆದ್ರಲ್ಲ, ಅದು ಕೇಸ್ ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ಕ್ಯಾಶೇ ಆಯ್ತು, ತಪ್ಪೇ ಇಲ್ಲ. ಜೀವ ಹೋಗಿದ್ರೆ ಅವತ್ತಿನ ಮಾಡ್ರೋ ನಾಲ್ಕು ಜನದ ಮೇಲೆ ಅವ್ರ ಮನೆ ಅನಾಥರ ಆಗಿರೋರಣ್ಣ, ಹೆಂಡತಿ ಮಕ್ಕಳು ಇರೋರು.
ಇವಾಗ ಅಲ್ಲ, ಇರೋದ್ ಹೇಳ್ತಾ ಇದೀನಿ. ಇವಾಗ ನೀವೇ ಬಂದು ಕಂಪ್ಲೇಂಟ್ ತಗೋ, ನಾನು ಯಾವ ತರ ಉತ್ತರ ಕೊಡ್ಲಿ ಹೇಳ್ರಿ? ಅಲ್ಲ, ಮತ್ತೆ ನೀವ್ ಹೇಳ್ತಿರೋದು ಪ್ರಿಕಾಷನರಿ ಹೇಳಕತ್ತೀರಾ, ಅವ್ರು ಬರ್ತಾರೆ ಸರ್, ಬರ್ತಾರೆ ಅಲ್ಲ.
15 ಕೇಸ್ ಆಗಿ ನಿನ್ಗೆ ಗೊತ್ತಣ್ಣ, 15 ಕೇಸ್ ಆಗಿದಾವೆ ಒಬ್ಬೊಬ್ರ ಮೇಲೆ. ಇವು ಒಂದಲ್ಲ, ಇಬ್ರು ಊರ್ ರಾಬ್ರಿ ಕೇಸಲ್ಲಿ ಊರು ಅಲ್ಲ ಗಡಿಪಾರಾಗವ್ರೆ. ಇದೇ ವಿಚಾರಕ್ಕೆ ಮೂರ್ ಮೂರ್ ಕೇಸ್ ಹಾಕ್ಸ್ಕೊಂಡು, ಮೂರ್ ಮೂರ್ ಕೇಸ್ ಹಾಕ್ಸ್ಕೊಂಡು ಊರ್ ಬಿಟ್ಟವ್ರೆ. ನೀವು ಒಂದ್ ಕೇಸ್ ಹಾಕ್ತಿರಲ್ಲಣ್ಣ, ಒಂದು ಕೇಸಿಂದ ಎಷ್ಟು ಪರಿಣಾಮ ಬೀಳುತ್ತೆ ಗೊತ್ತಾ?
ಕ್ಯಾಮ್ರಾ ನೋಡ್ರಿ, ಏನ್ ಇಂಜುರಿ ಆಗಿದೆ.
ಅಲ್ಲ, CCTV camera ನಾವು ತಗೊಳ್ತೀವಿ, ಹಂಗೆಲ್ಲ ಇದ್ ಮಾಡಕ್ಕಾಗಲ್ಲ.
ಅಣ್ಣ, ಏನು ಆಗಲ್ಲ.
ತಗೊಳ್ತೀವಿ, ಹಂಗೇನಿಲ್ಲ, ತಗೊಳಲ್ಲ ಅಂತ ಹೇಳಿ ಹೇಳ್ತಿದಾರೆ. ನೀವು ಹೋಗ್ ತಗೊಳ್ದೇನೆ.
ಸ್ಟೇಷನ್ ಚೆಕ್ ಮಾಡಕ್ ರೆಡಿ ಇಲ್ಲ ಇನ್ನು. ಹೋಗ್ ಒಬ್ರು ಎಲ್ಲ ಐತಣ್ಣ, ಇಲ್ಲೇ ಐತಣ್ಣ.
ಅದೇ ಗೊತ್ತಿಲ್ಲ ಅವ್ರಿಗೆ.
ಇಲ್ಲೇ ನಿಂತ್ಕೊಂಡು ಅದೇ.
ಆಯ್ತು, ತಗೊಳ್ತೀವಿ ತಗೊಳ್ತೀವಿ.
CC ಕ್ಯಾಮ್ರಾದ ಇದು ತಗೊಳ್ರಿ ಅಂತ.
ಪೊಲೀಸರು ಕೂಡಲೇ
ಇನ್ನ ಕಂಪ್ಲೇಂಟ್ ಕೊಡಕ್ಕೆ ಹೋಗಿ CC camera ತಗೊಳ್ರಿ.
ಏನಾಗುತ್ತೆ?
ನಾಳೆ ಮೈ ಮೇಲೆ
ಬೆಳಿಗ್ಗೆ ಎದ್ದು ಅವ್ನಿಗೆ ಅರೆಸ್ಟ್ ಮಾಡ್ತಾರೆ. ಏನು ಮಾಡ್ದೇನೆ ಕ್ರಿಕೆಟ್ ಬೆಟ್ಟಿಂಗ್ ಏನೋ ಮಾಡ್ದೆ, ಇನ್ನು ಕ್ರಿಕೆಟ್ ಶುರು ಆಗಿಲ್ಲ. ಆಲೆ ಅವ್ರ ಮನೆ ಹುಡ್ಕೊಂಡು ಹೋಗಿದ್ರು, ಅವ್ನು ಕ್ರಿಕೆಟ್ ಬೆಟ್ಟಿಂಗ್ ಮಾಡ್ತಾನೆ ಅಂತ. ನಾಳೆ ಮಾಡಲ್ಲ, ಅರೆಸ್ಟ್ ಮಾಡ್ತಾರೆ ಬೆಳಿಗ್ಗೆ ಎದ್ದು. ಅವಾಗ ಏನ್ ಮಾಡ್ತೀರಾ? ಒದೆ ತಿಂದವನೇ ಜೈಲ್ಗೆ ಹೋಗ್ಬೇಕು ಇವ್ರ ಹತ್ರ.
ಹಂಗೆ ಆಗಿರೋದು.
ಆಯ್ತಾಯ್ತು.
ಏನು ಇಲ್ದೇನೆ ಹುಡ್ಕೊಂಡು ಹೋಗಿದ್ರ ನಮ್ಮ ಮೊನ್ನೆ.
ಹೊಡ್ತದಿನ ಜೈಲ್ಗೆ.
ಏನೇನು ಇಲ್ಲ, ಯಾರೋ ಅಂದ್ರಂತೆ, ಯಾರೋ ಅಂದ್ರು ಅದಕ್ಕೆ ಹೋಗಿದ್ದೆ ಅಂತಾರೆ.
ಅಣ್ಣ, ಇವ್ರಿಗೆ ಹೊಡೆದ್ರಣ್ಣ, ಏನಣ್ಣ ಆಯ್ತು? ಇವನಿಗೆ ಹೊಡೆದ್ರು ಕೇಸಲ್ಲಿ ಏನಾಯ್ತಣ್ಣ? ವಿಡಿಯೋನೇ ಡಿಲೀಟ್ ಮಾಡಿದ್ರಣ್ಣ. ಈಗ ಇಲ್ಲೇ ಇದಾರಣ್ಣ.
ಏ ಇರೋಣ.
307 ಇನ್ನ ನಿಮ್ಮ ಹತ್ರನೇ ಐತಲ್ಲ ಅಣ್ಣ, ಒಂದ್ 8 ತಿಂಗಳ ಹಿಂದ್ಗಡೆ ಸೋಮವಾರ ಬ್ಯಾಚ್ ಹೊಡೆದಿರೋದು.
ಕೈಯೇ ನೋಡೋಣ, ಅವ್ರ ಮೇಲೆ ಕೇಸ್ ಆಗಿತ್ತಣ್ಣ.
ಇಲ್ಲ ಇರೋಣ.
ಅವನ ಮೇಲೂ 307 ಆಯ್ತು. ಒದೆ ತಿಂದವನ್ ಮೇಲೂ 307.
ಕಂಪಲ್ಸರಿ.
ಇಲ್ಲ, ಬರಲ್ಲ.
ಅಷ್ಟೇ.
ಕೌಂಟ್ರ್ ಏನಿಲ್ಲ ಅಣ್ಣ, ಅವ್ರು ಹೇಳ್ಬಿಟ್ಟೆ ಬಂದು ಹೊಡಿತಾರೆ. ಇವಾಗ ಹೊಡಿತೀನಿ, ಬಂದ್ರೆ ಕಂಪ್ಲೇಂಟ್ ತಗೋಬೇಡ ಅಂತ ಆಮೇಲೆ ಬಂದು ಕಂಪ್ಲೇಂಟ್ ಕೊಡ್ತಾರೆ.
ಇವಾಗ ಕೇಳಿ, ಕಂಪ್ಲೇಂಟ್ ಕೊಟ್ರೆ ತಗೊಳ್ಬೇಕು.
ಮೇಲ್ಗಡೆ ಅವ್ರ ಆದೇಶ ಅಂತ.
ಇರೋಣ, ಮಾಡ್ತೀನಿ ಒಂಚೂರು.
ಇನ್ನ ಕಂಪ್ಲೇಂಟ್ ಅಲ್ಲ ಅಣ್ಣ, ಇನ್ನೇನು
ಅತ್ಲಾಗೆ. ಇನ್ನೊಂದು 10,000 ಸೇರ್ಸಿಸ್ಕೊಳ್ರಿ.
ಕೊಡಲ್ಲ ಅಣ್ಣ, ಹೊಡೆದಿರೋದು ನೋವಾಗಿದೆ ಅಣ್ಣ, ಇನ್ನೇನು ಹಾಸ್ಪಿಟಲ್ ನಾವೇ ತೋರಿಸ್ಕೊತೀವಿ.
ನೀವು ರಾಬ್ರಿನ ತಗೊಳ್ತೀರಂತಿಲ್ಲ, ನೀವು ಕೊಡೋ ಕೇಸ್ನ ತಗೊಳ್ಳಲ್ಲ.
ಅಣ್ಣ, ನಾಳೆ ಮತ್ತೆ ಕೌಂಟರ್ ಕೇಸ್ ಮಾಡೇ ಮಾಡ್ತೀರಲ್ಲ.
ನಾವು ಕಂಪ್ಲೇಂಟ್ ಕೊಡಲ್ಲ ಅಂತ ನಾವೆಲ್ಲೂ ಹೇಳ್ತಾ
ಆ ಚೈನ್ ಕಳ್ತನ ಚೈನ್ ಅಂದ್ಬಿಡ್ತೀವಿ, ಇವರೇ ಕೊಟ್ಬಿಡ್ತಾರೆ.
ಇನ್ನೊಬ್ಬರ ಮೇಲೆ ಅಂತ ಭರವಸೆ ಕೊಟ್ರೆ ಕೊಡ್ತೀವಿ. ಅದಕ್ಕೆ ನಾವು ಹೇಳ್ತಿರೋದು ಫೋಟೋಸ್ ತಕ್ಕೊಳ್ಳಿ ಸರ್. ಇವ್ರು ಏನಾರ ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ಗೊತ್ತಾಗುತ್ತೆ, ನೋಡ್ತಾರೆ.
ತಪ್ಪು ಮಾಡಿದ್ರೆ ನಮ್ಮ ಹುಡುಗನೇ ಜೈಲ್ಗೆ ಹೋಗ್ಲಿ.
ಆಯ್ತಣ್ಣ, ಇಲ್ಲಿಂದ ಓಕೆ, ಇಲ್ಲಿ CCTV ತಗೊಳ್ತೀವಿ, ಎಲ್ಲ ತಗೊಳ್ತೀವಿ, ಇಲ್ಲಿಂದಲೇ ಏನಿದೆ ನಾವೆಲ್ಲ ವೆರಿಫೈ ಮಾಡ್ತೀವಿ.
ನೀವೇ ಹೇಳ್ತಾ ಇದ್ರಲ್ಲ ಈಗ ಇಲ್ಲಿಂದ ಓಕೆ ಅಂದ್ರೆ ಅಲ್ಲೆಲ್ಲ ಗಲಾಟೆ
ಅಲ್ಲ ಅಲ್ಲ, ಅದನ್ನ ಅದು ಅವ್ನು ಇಡೀ ದಿನ 24 ಗಂಟೆ ಏನ್ ಮಾಡ್ತಾನೆ ಅಂತ ನೋಡ್ಕೊಂಡಿರಕ್ಕಾಗುತ್ತ ನಾನು ಅವ್ರನ್ನು?
ಅದೇ ನಾನೇ
ಮತ್ತೆ ಅಲ್ಲ, ಏನೇನಾಗಿದೆ ಅಂತ ಯಾರಿಗೂ ಗೊತ್ತಿರುತ್ತೆ?
ಬಾಡಿ ಬಾಡಿ
ಅಲ್ಲ, ನೀವು ಗ್ಯಾರಂಟಿ ಕೊಡ್ತೀರೋ, ಗ್ಯಾರಂಟಿ ಕೊಡ್ರಿ, ಗ್ಯಾರಂಟಿ ಕೊಡ್ರಿ ಅಂದ್ರೆ ಯಾವ ತರ ಗ್ಯಾರಂಟಿ ಕೊಡ್ಲಿ ಹೇಳ್ರಿ?
ಅವನೇನ್ ಮಾಡ್ತೇನೆ?
ಅಲ್ಲ, ಯಾವ ತರ ಗ್ಯಾರಂಟಿ? ನಾನು ಯಾವ ತರ ಗ್ಯಾರಂಟಿ ಕೊಡ್ಲಿ?
ಏ ಹೇಳ್ಬಿಟ್ಟೆ ಬಂದು ಹೊಡೆದಿರ್ತಾರೆ ಕಣ, ಹಿಂಗ್ ಹೊಡಿತಿದೀನಿ ಅಂತ.
ರೆಡಿ ಮಾಡ್ಕೊಂಡೆ ಬಂದವ್ರು ಹಂಗಾರೆ.
ಅಲ್ಲ, ನಾನ್ ಯಾವ ತರ ಗ್ಯಾರಂಟಿ ಕೊಡ್ಲಿ?
ಹೊಡಿಯಕ್ ಅರ್ಧ ಗಂಟೆ ಮುಂಚೆನೆ ಹೇಳಿರ್ತಾರೆ ಇದು.
ಇವ್ರು ಕೊಟ್ರಿ ತಗೊಳ್ರಿ, ಯಾವ ತರ ಅದು?
ಈ ಜಾಗ ತಗಂತೀನಿ ಅಂತಿರಲ್ಲ.
ಮತ್ತೆ ವೆರಿಫೈ ಮಾಡ್ತೀನಿ ಅಂತಿದ್ದೀನಲ್ಲ.
ಹಳೆ ಜಾಗ ನೀವೇ ಇನ್ಸಿಡೆಂಟ್ ಹೆಂಗ್ ಮಾಡ್ತೀರಾ, ಮ್ಯಾನಿಪುಲೇಟ್ ಮಾಡ್ಕೊಂತೀರಾ ಅಂದ್ರೆ ಅಲ್ಲಿ ಏನ್ ಮಾಡ್ಕೊಂಡ್ ಬಂದವನ ಗೊತ್ತಿಲ್ಲ, ಇಲ್ಲಿ ಓದೇ ತಿಂದವನು ಇದ್ರ ತಗತೀನಿ ಅಂದ್ರೆ ನಿಮ್ಮ ಅರ್ಥ ಅದೇ ಬರ್ತಾ ಇರೋದು.
ಅಲ್ಲ ಕೇಳ್ರಿ, ನಮ್ಮಲ್ಲಿ ಎ ಬಿ ಸಿ ಅಂತ ಇರ್ತವೆ. ಒಂದು ಸತ್ಯ, ಸುಳ್ಳು, ಇಲ್ಲ ಏನು ಸಿಗದೆ ಇರೋದು ಅಂತ ಅದಕ್ಕೊಂದು ಇರ್ತವೆ. ಕೇಳ್ರಿ, ಯಾವ್ದಿಲ್ಲ, ಒಂದೇ ಹೋಗೋದು, ಎ ಒಂದೇ ಹೋಗೋದು, ಯಾವ್ದು ಕೋಟಿ ಹೋಗಲ್ಲ. ಯಾರು ಹೇಳಿದವರು?
ಎಲ್ಲ ಹೋಗಿ ಹೋಗುತ್ತೆ.
ಸರ್, ಸುಳ್ಳಿಗೆ ಏನ್ ಬರುತ್ತೆ ಸರ್? ABCD ಅಲ್ಲಿ ಸುಳ್ಳಿಗೆ
ಬಿ ಬರುತ್ತಲ್ಲಮ್ಮ.
ಅಂದ್ರೆ ನಾವು ಸುಳ್ಳು ಹೇಳ್ತಾ ಇದೀವಿ. ಅಲ್ಲ, ಇವ್ರಿಗೆ ಮನೆ ಬಿದ್ದಿರೋ ಸುಳ್ಳು.
ಹಂಗಲ್ಲ, ಅಲ್ಲ ಕೇಳ್ರಿ ಇಲ್ಲಿ, ನೀವ್ ಹೇಳ್ತಿರೋದು ಹೆಂಗ್ ಗೊತ್ತಾ? ನಾನ್ ಗ್ಯಾರಂಟಿ ಕೊಡ್ಬೇಕು ನಿಮಗೆ, ನೆಕ್ಸ್ಟ್ ಯಾವ್ದು ಬಂದ್ರು ಕೇಸ್ ಮಾಡಲ್ಲ ಅಂತ. ಅಲ್ಲ ಅಲ್ಲ, ಹೇಳಿದ್ದು.
ಯಾರು ಬಂದ್ರು
ಅಣ್ಣ, ತಪ್ಪು ಮಾಡ್ದವ್ರಿಗೆ ಮಾಡ್ರಣ.
ಆದ್ರೆ ಮಾಡ್ರಿ.
ಫಸ್ಟ್ ನೋಡ್ರಿ, ಆಮೇಲೆ ಕಂಪ್ಲೇಂಟ್ ಕೊಡ್ತೀವಿ.
ಇಲ್ಲೇನಾಗಿದೆ, ಇಲ್ಲಿ ಇದು ನಾವು ತಗೊಂತೀನಿ, ಅಲ್ಲಿ ಏನ್ ಮಾಡ್ಕೊಂಡ್ ಬಂದವನ ಅಂತ ಹೇಳಿದ್ರೆ ಅದೇನ್ ಅರ್ಥ?
ಅಣ್ಣ, ಮನೆಯಿಂದನೂ ಅವ್ರ ಕತ್ತಲ್ ಚೈನ್ ತೋರಿಸ್ತೀವಿ, ಅವ್ರ ಮನೆಯಿಂದನೂ ಕತ್ತಲ್ ಚೈನ್ ತೋರಿಸ್ತೀವಿ.
ನಾನು ಅದನ್ನ ವೆರಿಫೈ ಮಾಡೇ ಹೇಳ್ತಿದ್ದೀನಿ ಅಂತಿದ್ದಲ್ಲ.
ಅದೇ ನಾಳೆ ಕೌಂಟರ್ ಕೇಸ್ ಆಗುತ್ತಲ್ಲ ಅಣ್ಣ, ಅದಕ್ಕೆ ಯಾರು ಅಣ್ಣ ಹೊಣೆ?
ಕೊಡ್ಬೇಕಂದ್ರೆ
ಅದಕ್ಕೆ ಯಾರು ಹೊಣೆ? ಅದಕ್ಕೆ ಯಾರು ಹೊಣೆ ಹಾಕ್ತಾರೆ? ಹಾ.
6:30ಗೆ ನೀವು ಅಲ್ಲಿ ಅಲ್ಲಿ ಹೊಡೆದಿದ್ರಂತ ಅದಕ್ಕೆ ಇಲ್ಲಿ ಬಂದು ಅವ್ರು
ಈಗ ಅಲ್ಲೇ ಆಗಿರುತ್ತೆ ಅಲ್ಲೇ.
ಅಲ್ಲ, ಇಲ್ಲಿ ಒಂದ್ ನಿಮಿಷ ಕೇಳಿ ಅಷ್ಟೇ. ಏನಾದ್ರು ಕಂಪ್ಲೇಂಟ್ ಕೊಡಿ. ಈಗ ರಸ್ತೆಯಲ್ಲಿ ಬಂದ್ ಮಾಡ್ಕೊಂಡ್ರೆ ತೊಂದರೆ ಆಗುತ್ತೆ, ಹೌದಾ? ಸಾರ್ವಜನಿಕ ತೊಂದರೆ ಆಗುತ್ತೆ. ನಿಮ್ದು ಏನಾದ್ರು ಕಂಪ್ಲೇಂಟ್
ತೊಂದರೆ ಆಗ್ತಿರೋದು ಸಾರ್ವಜನಿಕ ನಿಮ್ಮಿಂದ ಅಣ್ಣ. ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ತೊಂದರೆ ಸಾರ್ವಜನಿಕರಿಗೆ ಯಾಕಾಗುತ್ತೆ?
ಏನ್ ಅಣ್ಣ?
ತಗೊಳ್ಳಲ್ಲ ಅಂತ ಹೇಳ್ತಿದೀವ ನಾವು.
ತಗೊಳ್ಳಲ್ಲ, ನಾಳೆ ಮತ್ತೆ ನಮ್ಮಲ್ಲಿ ಕಂಪ್ಲೇಂಟ್ ಆಗುತ್ತಲ್ಲ, ಅದೇ ಮೇಲೆ ಅಣ್ಣ.
ನೋಡಪ್ಪ, ಕಂಪ್ಲೇಂಟ್ ಕೊಡಿ, ತಗೊಳ್ತೀವಿ. ಏ, ಅಧ್ಯಕ್ಷರೇ, ಯಾವ ನಾಟಕ ಇಲ್ಲ. ಇಲ್ಲಿ ನೋಡ್ರಿ, ಕಂಪ್ಲೇಂಟ್ ಕೊಡ್ರಿ. ಏನ್ ಹೇಳ್ರಿ? ನೋಡ್ರಿ, ಕಂಪ್ಲೇಂಟ್ ಇದೆ, ಕಂಪ್ಲೇಂಟ್ ಕೊಡಿ, ತಗೊಳ್ತೀವಿ.
ಏ SP ಬರ್ಲಿ ಬಿಡ್ರಿ, SP ಬರ್ಲಿ.
ಒಂದು ಒಂದು ಯಾರು ಮಾಡ್ತಿಲ್ಲ, ಬನ್ನಿ ಬಿಡೋಣ.
ಆಯ್ತು ಅಧ್ಯಕ್ಷರೇ, ಇವ್ರೇ ಹೇಳ್ತಾರಲ್ಲ, ಈಗ ಏನ್ 24 ಗಂಟೆ ಏನ್ ಮಾಡ್ಕೊಂಡ್ ಬಂದವನ ನನ್ಗೇನ್ ಗೊತ್ತು ಅಂದ್ರೆ ಇವ್ನು ಆಲೆ ಫೋನ್ ಕೇಳ್ಕೊಂಡ್ ಬಂದವ್ರು.
ಏ ಅರ್ಧ ಗಂಟೆ ಮುಂಚೆನೆ ಹೇಳಿರ್ತಾರೆ ಹೊಡಿತೀವಿ ಅಂತ.
ಇವ್ರು ಮಾತಾಡೋ ರೀತಿ
ಕೇಳ್ರಿ ಇಲ್ಲಿ ಅಣ್ಣ. ನಾವು ನೀವು ಹೇಳ್ತೀರಲ್ಲ, ನೆಕ್ಸ್ಟ್ ಕಂಪ್ಲೇಂಟ್ ಬರುತ್ತೆ ತಗೋಬೇಡ್ರಿ, ಗ್ಯಾರಂಟಿ ಕೊಡ್ರಿ. ನಾನು ಯಾವ ತರ ಗ್ಯಾರಂಟಿ ಕೊಡ್ಲಿ ಅಂತ ಕೇಳ್ತೀನಿ. ಯಾವ ತರ ಗ್ಯಾರಂಟಿ ಕೊಡ್ಲಿ ನಾನು? ಅಲ್ಲ, ಯಾವ ತರ ಗ್ಯಾರಂಟಿ?
ಮಾಧವ, ಫೇಸ್ಬುಕ್ ಲೈವ್ ಮಾಡು, ಫೇಸ್ಬುಕ್ ಲೈವ್ ಮಾಡು.
ಕಂಪ್ಲೇಂಟ್ ಬೇಡ.
ಕಂಪ್ಲೇಂಟ್ ಕೊಡಲ್ಲ, ಏನು ಮಾಡಲ್ಲ. ಕಂಪ್ಲೇಂಟ್ ಕೊಡಲ್ಲ,
ಏನು ಮಾಡಲ್ಲ ಅಷ್ಟೇ. ಕಂಪ್ಲೇಂಟ್ ಬೇಡ ಬೇಡ.
ಕಂಪ್ಲೇಂಟ್ ಯಾಕೆ ಕೊಡಲ್ಲ? ಇದೇ ಕಾರಣ ಕೊಡಲ್ಲ. ಇನ್ನೊಂದು ಹುಡ್ಕೊಡಲ್ಲ.